ಫೆಬ್ರುವರಿ 21ರ ಪ್ರಚಲಿತ ಘಟನೆಗಳು. ಫೆಬ್ರುವರಿ 21ನ್ನು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಇಂಟರ್ನ್ಯಾಷನಲ್ ಮದರ್ ಲ್ಯಾಂಗ್ವೇಜ್ ಡೇ ಅನ್ನಾಗಿ ಫೆಬ್ರುವರಿ 21ನ್ನು ಆಚರಣೆ ಮಾಡುತ್ತೇವೆ. ಇನ್ನು 2025ರ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನದ ಥೀಮ್, ಧ್ಯೇಯವಾಕ್ಯ ಏನಂದ್ರೆ, ಭಾಷೆಗಳು ಮುಖ್ಯ, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನದ ಬೆಳ್ಳಿ ಮಹೋತ್ಸವದ ಆಚರಣೆ. ಈ ದಿನವು ಪ್ರಪಂಚದಾದ್ಯಂತ ಭಾಷೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯ ಅರಿವನ್ನು ಉತ್ತೇಜಿಸುತ್ತದೆ. 1999ರಲ್ಲಿ ಇದನ್ನು ಮೊದಲು ಯುನೆಸ್ಕೋ ಘೋಷಿಸಿತು. 2000ರಿಂದ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. ನೆಕ್ಸ್ಟ್, ಜಾರ್ಖಂಡ್ ಸರ್ಕಾರವು ಒಂದು ವರ್ಷದ ಕಾಲ ಗುಟ್ಕಾ, ಪಾನ್ ಮಸಾಲವನ್ನು ನಿಷೇಧಿಸಿದೆ. ಇದು ಹೆಂಗೆ ಕ್ವಶನ್ ಆಗುತ್ತೆ ಅಂದ್ರೆ, ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಗುಟ್ಕಾ ಮತ್ತು ಪಾನ್ ಮಸಾಲವನ್ನು ನಿಷೇಧಿಸಿತು ಅಂತಾಗತ್ತಾ? ಉತ್ತರ ಜಾರ್ಖಂಡ್ ರಾಜ್ಯ. ಅದರ ಬಗ್ಗೆ ನೋಡೋದಾದ್ರೆ, ಜಾರ್ಖಂಡ್ ಸರ್ಕಾರವು ರಾಜ್ಯದೊಳಗೆ ನಿಕೋಟಿನ್ ಮತ್ತು ತಂಬಾಕು ಹೊಂದಿರುವ ಗುಟ್ಕಾ, ಪಾನ್ ಮಸಾಲ ಉತ್ಪಾದನೆ, ಗುಟ್ಕಾ ಮತ್ತು ಪಾನ್ ಮಸಾಲ ಉತ್ಪಾದನೆ, ವಿತರಣೆ, ಮಾರಾಟ ಮತ್ತು ಸಂಗ್ರಹಣೆಯ ಮೇಲೆ ಸಂಪೂರ್ಣ ನಿಷೇಧವನ್ನು ಘೋಷಿಸಿದೆ. ರಾಜ್ಯದ ಯುವ ಪೀಳಿಗೆಯ ಆರೋಗ್ಯ ಮತ್ತು ಹಿತಾಸಕ್ತಿಗಳನ್ನು ರಕ್ಷಿಸುವ ಗುರಿಯನ್ನು ಜಾರ್ಖಂಡ್ ರಾಜ್ಯ ಸರ್ಕಾರ ಹೊಂದಿದೆ. ಆದ ಕಾರಣದಿಂದ ಗುಟ್ಕಾ ಮತ್ತು ಪಾನ್ ಮಸಾಲವನ್ನು ಜಾರ್ಖಂಡ್ ರಾಜ್ಯ ಸರ್ಕಾರ ನಿಷೇಧಿಸಿದೆ. ರಾಜಸ್ಥಾನದ ಅಜ್ಮೀರ್ನಲ್ಲಿ ಮೊಟ್ಟ ಮೊದಲ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮ್ಮೇಳನ. ಅದರ ಬಗ್ಗೆ ನೋಡೋದಾದ್ರೆ, ವೈಶಾಲಿ ನಗರದ ಖಾಸಗಿ ಶಾಲೆಯಲ್ಲಿ 10 ದಿನಗಳ ಐತಿಹಾಸಿಕ ಟ್ರಾನ್ಸ್ಜೆಂಡರ್ ಸಮ್ಮೇಳನವಾದ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಮಹಾಸಮ್ಮೇಳನವನ್ನು ರಾಜಸ್ಥಾನದ ಅಜ್ಮೀರದಲ್ಲಿ ಆಯೋಜಿಸಲಾಯಿತು. ಫೆಬ್ರವರಿ 17, 2025ರಂದು ಕಿಚಡಿ ತುಲೈ ಆಚರಣೆಯೊಂದಿಗೆ, ಕಿಚಡಿ ತುಲೈಯನ್ನು ಎಲ್ಲಿ ಆಚರಣೆ ಮಾಡುತ್ತದೆ ಅಂದರೆ ರಾಜಸ್ಥಾನದಲ್ಲಿ. ಅದರ ಆಚರಣೆಯೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮವು ಭಾರತದಾದ್ಯಂತ ಟ್ರಾನ್ಸ್ಜೆಂಡರ್ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ಇದು ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮ್ಮೇಳನದ ಗುರಿ ಏನಂದ್ರೆ, ಭಾರತದಾದ್ಯಂತ ಟ್ರಾನ್ಸ್ಜೆಂಡರ್ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ನೆಕ್ಸ್ಟ್, ದೆಹಲಿಯ ಹೊಸ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಇದು ಇಂಪಾರ್ಟೆಂಟ್. ವಿಧಾನಸಭಾ ಚುನಾವಣೆಯಲ್ಲಿ 70 ಸ್ಥಾನಗಳಲ್ಲಿ 48 ಸ್ಥಾನಗಳನ್ನು ಗೆದ್ದು 26 ವರ್ಷಗಳಿಗೂ ಹೆಚ್ಚು ಕಾಲದ ನಂತರ ದೆಹಲಿಯಲ್ಲಿ ಬಿಜೆಪಿ ಪುನರಾಗಮನ ಮಾಡಿತ್ತು. 26 ವರ್ಷದ ಮೇಲೆ, 26 ವರ್ಷದ ತನಕ ಬಿಜೆಪಿಯಲ್ಲಿ ಅಧಿಕಾರವನ್ನು ಪಡ್ಕೊಂಡಿರಲಿಲ್ಲ. 26 ವರ್ಷಗಳ ನಂತರ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ರೋಹಿಣಿ ಕ್ಷೇತ್ರದಿಂದ ಜಯಗಳಿಸಿದ ನಂತರ ದೆಹಲಿ ವಿಧಾನಸಭಾ ಸ್ಪೀಕರ್ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ ವಿಜೇಂದ್ರ ಗುಪ್ತಾ. ವಿಜೇಂದ್ರ ಗುಪ್ತಾ ಅವರು ಯಾವ ಕ್ಷೇತ್ರದಿಂದ ಜಯಗಳಿಸಿದ್ರು ಅಂದ್ರೆ ರೋಹಿಣಿ ಕ್ಷೇತ್ರದಿಂದ. ದೆಹಲಿಯ ವಿಧಾನಸಭಾ ಸ್ಪೀಕರ್ ಆಗಿ ಪ್ರಮಾಣ ವಚನ ಸ್ವೀಕರಿಸಿದವರು ಯಾರಂದ್ರೆ ವಿಜೇಂದ್ರ ಗುಪ್ತಾ ಅವರು. ದೆಹಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದವರು ರೇಖಾ ಗುಪ್ತಾ ಅವರು. ಇವರು ರೇಖಾ ಗುಪ್ತಾ ಅವರು ದೆಹಲಿಯ ಮುಖ್ಯಮಂತ್ರಿಯಾದ ನಾಲ್ಕನೇ ಮಹಿಳೆಯವರು ಇವರು. ಭಾರತದಲ್ಲಿ ಮುಖ್ಯಮಂತ್ರಿಯಾದ 18ನೇ ಮಹಿಳೆ ಕೂಡ ಇವರು. ದೆಹಲಿಯ ಮುಖ್ಯಮಂತ್ರಿಯಾದ ನಾಲ್ಕನೇ ಮಹಿಳೆ ರೇಖಾ ಗುಪ್ತಾ ಅವರು. ಒಟ್ಟು ಭಾರತದಲ್ಲಿ ಮುಖ್ಯಮಂತ್ರಿಯಾದ ಮಹಿಳೆಯರಲ್ಲಿ 18ನೇ ಮಹಿಳೆ ಯಾರಂದ ರೇಖಾ ಗುಪ್ತಾ ಅವರು. ಸುಚೇತಾ ಕೃಪಲಾನಿ ಅವರು ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ. ಅವರು 1963ರಿಂದ 1967ರವರೆಗೆ ಯುನೈಟೆಡ್ ಪ್ರಾಂತ್ಯದ ಈಗಿನ ಹೆಸರೇನಂದ್ರೆ ಉತ್ತರ ಪ್ರದೇಶದ ಮೊದಲ ಮುಖ್ಯಮಂತ್ರಿಯಾಗಿದ್ದರು. ಉತ್ತರ ಪ್ರದೇಶದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರಂದ್ರೆ ಸುಚೇತಾ ಕೃಪಲಾನಿ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಅಂತ ಕ್ವಶನ್ ಆಗುತ್ತೆ, ಅದು ಸುಚೇತಾ ಕೃಪಲಾನಿ ಅವರು. ದೆಹಲಿಯ ಇತರ ಮಹಿಳಾ ಮುಖ್ಯಮಂತ್ರಿಗಳ ಬಗ್ಗೆ ನೋಡೋದಾದ್ರೆ ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರು ದೆಹಲಿಯ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗಿದ್ದರು. ಅವರು ಕಡಿಮೆ ಅವಧಿಗೆ ಆಗಿದ್ರು. ಎಷ್ಟು ಅವಧಿಗೆ ಅಂದ್ರೆ 52 ದಿನಗಳ ಕಡಿಮೆ ಅವಧಿಗೆ ಸುಷ್ಮಾ ಸ್ವರಾಜ್ ಅವರು ದೆಹಲಿಯ ಮಹಿಳಾ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ನೆಕ್ಸ್ಟ್ ಶೀಲಾ ದೀಕ್ಷಿತ್ ಅವರು 15 ವರ್ಷಗಳಲ್ಲಿ ದೆಹಲಿಯ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ನೆಕ್ಸ್ಟ್ ಅತಿಶಿ ಮಾರ್ಲೇನಾ ಅವರು ದೆಹಲಿಯ ಅತ್ಯಂತ ಕಿರಿಯ ಮುಖ್ಯಮಂತ್ರಿ. ಇವರು ಮೂರನೇದವರು. 4 ನಂಬರ ರೇಖಾ ಗುಪ್ತಾ ಅವರು, ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರು. ದೆಹಲಿಯಲ್ಲಿ ಮುಖ್ಯಮಂತ್ರಿ ಮತ್ತು ಮಂತ್ರಿಗಳ ಬಗ್ಗೆ ನಿಬಂಧನೆಗಳನ್ನು ನೋಡೋದಾದ್ರೆ ದೆಹಲಿ ದೇಶದ 8 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದಾಗಿದೆ. ನಮ್ಮ ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳು ಅದಾವ ಅಂದ್ರೆ 8 ಕೇಂದ್ರಾಡಳಿತ ಪ್ರದೇಶಗಳು, ಅದರಲ್ಲಿ ದೆಹಲಿಯು ಒಂದು. ಇದು ಜನಪ್ರಿಯವಾಗಿ ಚುನಾಯಿತವಾದ ಶಾಸಕಾಂಗ ಸಭೆಯನ್ನು ಹೊಂದಿರುವ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದಾಗಿದೆ. 3 ಕೇಂದ್ರಾಡಳಿತ ಪ್ರದೇಶಗಳು ಶಾಸಕಾಂಗ ಸಭೆಯನ್ನು ಹೊಂದ್ಯಾವು. ಒಂದು ದೆಹಲಿ, ಇನ್ನೊಂದು ಪುದುಚೇರಿ, ಇನ್ನೊಂದು ಜಮ್ಮು ಕಾಶ್ಮೀರ. 66ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1991ರ ಸಂವಿಧಾನದಲ್ಲಿ 239AA ಮತ್ತು 239AB ಲೇಖನಗಳನ್ನು ಸೇರಿಸಿದೆ ಮತ್ತು ದೆಹಲಿಯಲ್ಲಿ ಶಾಸಕಾಂಗ ಸಭೆ ಮತ್ತು ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಳಿಯ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನಿಬಂಧನೆಯನ್ನು ಮಾಡಿದೆ. ಇದು 66ನೇ ಸಂವಿಧಾನಿಕ ತಿದ್ದುಪಡಿ 1991ರ ಅಡಿಯಲ್ಲಿ ಮಾಡಲಾಗಿದೆ. ದೆಹಲಿಯ ಮುಖ್ಯಮಂತ್ರಿಗಳನ್ನು ಯಾರ ನೇಮಕ ಮಾಡ್ತಾರೆ ಅಂದ್ರೆ ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಇದು ಇಂಪಾರ್ಟೆಂಟ್. ಉಳ್ಕಿದ ರಾಜ್ಯಗಳು ಮುಖ್ಯಮಂತ್ರಿಗಳನ್ನು ನೇಮಕ ಮಾಡೋರು ಯಾರಂದ್ರೆ ರಾಜ್ಯಪಾಲರು. ದೆಹಲಿಯ ಮುಖ್ಯಮಂತ್ರಿಗಳನ್ನು ನೇಮಕ ಮಾಡೋರು ಯಾರಂದ್ರೆ ರಾಷ್ಟ್ರಪತಿಗಳು. ಇದು ಇಂಪಾರ್ಟೆಂಟ್. ದೆಹಲಿಯಲ್ಲಿರುವ ಮಂತ್ರಿಮಂಡಲದಲ್ಲಿ ಮುಖ್ಯಮಂತ್ರಿ ಸೇರಿದಂತೆ ಗರಿಷ್ಠ ಸಂಖ್ಯೆಯು ಮಂತ್ರಿಗಳ ವಿಧಾನಸಭೆಯ ಒಟ್ಟು ಸದಸ್ಯರಲ್ಲಿ ಶೇಕಡ 10ಕ್ಕಿಂತ ಹೆಚ್ಚಿರಬಾರ್ದು. ಉಳಿದ ರಾಜ್ಯಗಳು ಮಂತ್ರಿಗಳ ಸಂಖ್ಯೆ 15%ಗಿಂತ ಹೆಚ್ಚಿರಬಾರ್ದು. ದೆಹಲಿ ಮತ್ತು ಉಳುಕಿದ್ದ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಕೇಂದ್ರಾಡಳಿತ ಪ್ರದೇಶದ ವಿಧಾನಸಭಾ ಕ್ಷೇತ್ರಗಳಲ್ಲಿ 10%ಗಿಂತ ಹೆಚ್ಚಿರಬಾರ್ದು. ಹೀಗಾಗಿ ದೆಹಲಿಯ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ 70 ಆಗಿರುವುದರಿಂದ ಅದು 7ಕ್ಕಿಂತ ಹೆಚ್ಚಿರಬಾರ್ದು. ದೆಹಲಿ ವಿಧಾನಸಭಾ ಸದಸ್ಯರ ಸಂಖ್ಯೆ 70, ಅಲ್ಲಿ ಮಂತ್ರಿಗಳ ಸಂಖ್ಯೆ 10% ಮೀರಬಾರ್ದು. ಉಳಿದ ರಾಜ್ಯಗಳು ವಿಧಾನಸಭಾ ಮಂತ್ರಿಗಳ ಸಂಖ್ಯೆ 15%ನ್ನು ಮೀರಬಾರ್ದು. ಆದ್ದರಿಂದ ಅಲ್ಲಿ ದೆಹಲಿಯಲ್ಲಿರುವ ಮಂತ್ರಿಗಳ ಸಂಖ್ಯೆ 7ಕ್ಕಿಂತ ಹೆಚ್ಚಿರಬಾರ್ದು. ಮುಖ್ಯಮಂತ್ರಿಯ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಸಚಿವರನ್ನು ನೇಮಿಸುತ್ತಾರೆ. ಉಳಿದ ರಾಜ್ಯಗಳಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿಗಳ ಸಲಹೆ ಮೇರೆಗೆ ಉಳಿದ ಸಚಿವರನ್ನು ನೇಮಿಸುತ್ತಾರೆ. ಆದರೆ ದೆಹಲಿಯಲ್ಲಿ ಮುಖ್ಯಮಂತ್ರಿಯ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ಸಚಿವರನ್ನು ನೇಮಿಸುತ್ತಾರೆ. ನೆಕ್ಸ್ಟ್, ಮುಖ್ಯ ಆರ್ಥಿಕ ಸಲಹೆಗಾರ ಅನಂತ್ ನಾಗೇಶ್ವರನ್ ಅವರ ಅವಧಿಯನ್ನು ಸರ್ಕಾರ ಮಾರ್ಚ್ 2027ರವರೆಗೆ ವಿಸ್ತರಿಸಿದೆ. ಇದು ಹೆಂಗೆ ಕ್ವಶನ್ ಆಗುತ್ತೆ ಅಂದ್ರೆ, ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರ ಯಾರು ಅಂತ ಕ್ವಶನ್ ಆಗುತ್ತಾ, ವಿ ಅನಂತ್ ನಾಗೇಶ್ವರನ್ ಅವರು. ಅದರ ಬಗ್ಗೆ ನೋಡೋದಾದ್ರೆ, ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ್ ನಾಗೇಶ್ವರನ್ ಅವರ ಅವಧಿಯನ್ನು ಮಾರ್ಚ್ 31, 2027ರವರೆಗೆ 2 ವರ್ಷಗಳ ಕಾಲ ವಿಸ್ತರಿಸಲಾಗಿದೆ. IIM ಅಹಮದಾಬಾದ್ನ ಹಳೆಯ ವಿದ್ಯಾರ್ಥಿ ನಾಗೇಶ್ವರನ್ ಅವರನ್ನು ಜನವರಿ 2022ರಂದು CEA ಆಗಿ ನೇಮಿಸಲಾಯಿತು. ಚೀಫ್ ಎಕನಾಮಿಕ್ ಅಡ್ವೈಸರ್ ಆಗಿ ನೇಮಿಸಲಾಗಿತ್ತು, ಮುಖ್ಯ ಆರ್ಥಿಕ ಸಲಹೆಗಾರರಾಗಿ. ನಾಗೇಶ್ವರನ್ 2019ರಿಂದ 2021ರವರೆಗೆ ಭಾರತದ ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿಯ ಅರೆಕಾಲಿಕ ಸದಸ್ಯರಾಗಿದ್ದರು. ನೆಕ್ಸ್ಟ್, ಏಷ್ಯಾ ಮತ್ತು ಪೆಸಿಫಿಕ್ SDG ಪ್ರಗತಿಯ ವರದಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್, ಸುಸ್ಥಿರ ಅಭಿವೃದ್ಧಿ ಗುರಿಗಳ ಪ್ರಗತಿ ವರದಿ 2025ರ ಬಗ್ಗೆ ನೋಡೋದಾದ್ರೆ, ಏಷ್ಯಾ ಮತ್ತು ಪೆಸಿಫಿಕ್ಗಾಗಿ UN ಆರ್ಥಿಕ ಮತ್ತು ಸಾಮಾಜಿಕ ಆಯೋಗ ಈ ಸ್ಕ್ಯಾಪ್ ಬಿಡುಗಡೆ ಮಾಡಿದೆ. ಇದನ್ನು ಪ್ರಗತಿ ವರದಿಯನ್ನು, ಸುಸ್ಥಿರ ಅಭಿವೃದ್ಧಿಗಳ ಪ್ರಗತಿ ವರದಿಯನ್ನು ಯಾರು ಬಿಡುಗಡೆ ಮಾಡಿದ್ದಾರೆ ಅಂದ್ರೆ, ಏಷ್ಯಾ ಮತ್ತು ಪೆಸಿಫಿಕ್ಗಾಗಿ UN ಆರ್ಥಿಕ ಮತ್ತು ಸಾಮಾಜಿಕ ಆಯೋಗ ಇದನ್ನು ಬಿಡುಗಡೆ ಮಾಡಿದೆ. ಸಮುದಾಯ ಚಾಲಿತ ಉಪಕ್ರಮಗಳ ನಿರ್ಣಾಯಕ ಪಾತ್ರವನ್ನು ಇದು ಬಹಿರಂಗಪಡಿಸುತ್ತದೆ. ಇನ್ನು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸುವಲ್ಲಿ ಪ್ರಗತಿಗಳ ಬಗ್ಗೆ ನೋಡೋದಾದ್ರೆ, ಈ ವರದಿಯು ಹಲವಾರು ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಗಮನಾರ್ಹ ಸಾಧನೆಗಳನ್ನು ಗುರುತಿಸುತ್ತದೆ. ಆದಾಯದ ಬಡತನ ಇದು ಒಂದನೇ ಗುರಿ ಮತ್ತು ಅಪೌಷ್ಟಿಕತೆ ಇವು ಇಳಿಕೆಯನ್ನು ಕಂಡಿವೆ. ಯಾವ್ಯಾವ ಇಳಿಕೆ ಕಂಡಿವೆ ಅಂದ್ರೆ, ಆದಾಯದ ಬಡತನ ಮತ್ತು ಅಪೌಷ್ಟಿಕತೆ ಇವೆರಡು ಇಳಿಕೆಯನ್ನು ಕಂಡಿವೆ. ಸಣ್ಣ ಪ್ರಮಾಣದ ಕೈಗಾರಿಕೆಗಳಿಗೆ ಬೆಂಬಲ ಇದು ಒಂಬತ್ತನೇ ಗುರಿ ಮತ್ತು ಮಾನವ ಕಳ್ಳ ಸಾಗಾಣಿಕೆಯನ್ನು ಎದುರಿಸುವ ಪ್ರಯತ್ನಗಳು ಇದು 16ನೇ ಗುರಿ. ಇವು ಸಹ ಭರವಸೆಯನ್ನು ತೋರಿಸಿವೆ. ಆದಾಗ್ಯೂ ವಿಶೇಷವಾಗಿ ಗುಣಮಟ್ಟದ ಶಿಕ್ಷಣ ನಾಲ್ಕನೇ ಗುರಿ ಮತ್ತು ಯೋಗ್ಯ ಕೆಲಸದಲ್ಲಿ ಸವಾಲುಗಳು ಉಳಿದಿವೆ. ಹೆಚ್ಚಿನ ಕಳವಳಕಾರಿ ಸಂಗತಿ ಅಂದರೆ ಹವಾಮಾನ ಕ್ರಮ 13ನೇ ಗುರಿಯಾಗಿದ್ದು ಆತಂಕಕಾರಿ ಹಿಂಜರಿತಕ್ಕೆ ಸಾಕ್ಷಿಯಾಯಿತು. ಹವಾಮಾನ ಕ್ರಮ ಆತಂಕಕಾರಿ ಹಿಂಜರಿತಕ್ಕೆ ಸಾಕ್ಷಿಯಾಗಿದೆ. ಜಾಗತಿಕ ಮಾಲಿನ್ಯದ ಅರ್ಧದಷ್ಟು ಪಾಲನ್ನು ಹೊಂದಿರುವ ಹಸಿರುಮನೆ ಅನಿಲ ಹೊರಸೂಸುವಿಕೆಯಿಂದ ಉಂಟಾಗುತ್ತದೆ. ಇನ್ನು 2030ರ ವೇಳೆಗೆ ಸಾಧಿಸಬಹುದಾದ 17 ಸುಸ್ಥಿರ ಅಭಿವೃದ್ಧಿ ಗುರಿಗಳ ಪಟ್ಟಿಗಳನ್ನು ನೋಡೋದಾದ್ರೆ, ಒಂದನೇ ಸುಸ್ಥಿರ ಅಭಿವೃದ್ಧಿ ಗುರಿ, ಇದ ಕ್ವಶನ್ ಆಗುತ್ತಾ, ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅದ್ರ ಬಗ್ಗೆ ನೋಡೋದಾದ್ರೆ, ಒಂದನೇ ಸುಸ್ಥಿರ ಅಭಿವೃದ್ಧಿ ಗುರಿ ಬಡತನ ನಿರ್ಮೂಲನೆ, ನೋ ಪವರ್ಟಿ. ಎರಡನೇದ ಶೂನ್ಯ ಹಸಿವು, ಜೀರೋ ಹಂಗರ್. ಮೂರನೇದ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮ, good health and well being. ನಾಲ್ಕನೇದ ಗುಣಮಟ್ಟದ ಶಿಕ್ಷಣ, ಕ್ವಾಲಿಟಿ ಎಜುಕೇಷನ್. ಐದನೇದ ಲಿಂಗ ಸಮಾನತೆ, ಜೆಂಡರ್ ಈಕ್ವಾಲಿಟಿ. ಆರನೇದ ಶುದ್ಧ ನೀರು ಮತ್ತು ನೈರ್ಮಲ್ಯ, ಕ್ಲೀನ್ ವಾಟರ್ ಆ್ಯಂಡ್ ಸ್ಯಾನಿಟೈಸೇಷನ್. ಏಳನೇದ ಕೈಗೆಟುಕುವ ಮತ್ತು ಶುದ್ಧ ಇಂಧನ, ಅಫೋರ್ಡೆಬಲ್ ಆ್ಯಂಡ್ ಕ್ಲೀನ್ ಎನರ್ಜಿ. ಎಂಟನೇದ ಯೋಗ್ಯ ಕೆಲಸ ಮತ್ತು ಆರ್ಥಿಕ ಬೆಳವಣಿಗೆ, decent work and economic growth. ಒಂಬತ್ತನೇದು ಕೈಗಾರಿಕೆ ನಾವೀನ್ಯತೆ ಮತ್ತು ಮೂಲಸೌಕರ್ಯ, ಇಂಡಸ್ಟ್ರಿ ಇನ್ನೋವೇಷನ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್. 10ನೇದು ಅಸಮಾನತೆ ಕಡಿಮೆ ಮಾಡುವುದು, ರೆಡ್ಯೂಸಿಂಗ್ ಇನ್ಇಕ್ವಾಲಿಟಿ. 11ನೇದು ಸುಸ್ಥಿರ ನಗರಗಳು ಮತ್ತು ಸಮುದಾಯಗಳು, ಸಸ್ಟೈನೇಬಲ್ ಸಿಟೀಸ್ ಆ್ಯಂಡ್ ಕಮ್ಯುನಿಟೀಸ್. 12ನೇದು ಜವಾಬ್ದಾರಿಯುತ ಬಳಕೆ ಮತ್ತು ಉತ್ಪಾದನೆ, ರೆಸ್ಪಾನ್ಸಿಬಲ್ ಕನ್ಸಂಪ್ಷನ್ ಆ್ಯಂಡ್ ಪ್ರೊಡಕ್ಷನ್. 13ನೇದು ಹವಾಮಾನ ಕ್ರಮ, ಕ್ಲೈಮೇಟ್ ಆ್ಯಕ್ಷನ್. 14ನೇದು ನೀರಿನ ಕೆಳಗಿನ ಜೀವನ, ಲೈಫ್ ಬಿಲೋ ವಾಟರ್. 15ನೇದು ಭೂಮಿಯ ಮೇಲಿನ ಜೀವನ, ಲೈಫ್ ಆನ್ ಲ್ಯಾಂಡ್. 16ನೇದು ಶಾಂತಿ, ನ್ಯಾಯ ಮತ್ತು ಬಲವಾದ ಸಂಸ್ಥೆಗಳು, peace, justice and strong institutions. 17ನೇದು ಗುರಿಗಳಿಗಾಗಿ ಪಾಲುದಾರಿಕೆಗಳು, partnership for the goals, partnership for the goals. Next, Technology Adaptation Fund. Technology Adoption Fund, TAF. ಇದರ ಲಾಂಗ್ ಫಾರ್ಮ್ ಕೇಳ್ತಾರೆ. TAF long form ಏನಂತ? ಟೆಕ್ನಾಲಜಿ ಅಡಾಪ್ಷನ್ ಫಂಡ್, ತಂತ್ರಜ್ಞಾನ ಅಳವಡಿಕೆ ನಿಧಿ. ಭಾರತದ ಬಾಹ್ಯಾಕಾಶ ನಿಯಂತ್ರಣ ಸಂಸ್ಥೆಯಾದ ಇನ್ಸ್ಪೇಸ್ ಬಾಹ್ಯಾಕಾಶ ನವೋದ್ಯಮಗಳು ಮತ್ತು MSMEಗಳ ಬೆಳವಣಿಗೆಯನ್ನು ವೇಗಗೊಳಿಸಲು ತಂತ್ರಜ್ಞಾನ ಅಳವಡಿಕೆ ನಿಧಿ, ಟೆಕ್ನಾಲಜಿ ಅಡಾಪ್ಷನ್ ಫಂಡನ್ನು ಪ್ರಾರಂಭಿಸಿತು. ಇದು ಇಂಪಾರ್ಟೆಂಟ್. ಟೆಕ್ನಾಲಜಿ ಅಡಾಪ್ಷನ್ ಫಂಡನ್ನು ಪ್ರಾರಂಭ ಮಾಡಿದ್ದು ಯಾವುದಂದ್ರೆ ಇನ್ಸ್ಪೇಸ್. ಇದರ ಕೇಂದ್ರ ಕಚೇರಿ ಎಲ್ಲಿ ಅಂದ್ರೆ ಇನ್ಸ್ಪೇಸ್ದ ಅಹಮದಾಬಾದ್ನಲ್ಲಿದೆ. ಇದು ಆರಂಭಿಕ ಹಂತದ ಬಾಹ್ಯಾಕಾಶ ತಂತ್ರಜ್ಞಾನಗಳ ವಾಣಿಜ್ಯೀಕರಣಕ್ಕೆ ಹಣಕಾಸಿನ ಬೆಂಬಲವನ್ನು ಒದಗಿಸುತ್ತದೆ. ಇನ್ನು TAF ಬಗ್ಗೆ ನೋಡೋದಾದ್ರೆ, ಟೆಕ್ನಾಲಜಿ ಅಡಾಪ್ಷನ್ ಫಂಡ್ ಬಗ್ಗೆ ನೋಡೋದಾದ್ರೆ, TAF ಅಂದ್ರೆ ಆರಂಭಿಕ ಹಂತದ ಬಾಹ್ಯಾಕಾಶ ತಂತ್ರಜ್ಞಾನಗಳನ್ನು ಮಾರುಕಟ್ಟೆಗೆ ಸಿದ್ಧವಾದ ಉತ್ಪನ್ನಗಳಾಗಿ ಪರಿವರ್ತಿಸುವುದನ್ನು ಬೆಂಬಲಿಸಲು ಇನ್ಸ್ಪೇಸ್ನಿಂದ ಒಂದು ಆರ್ಥಿಕ ಉಪಕ್ರಮವಾಗಿದೆ ಇದು TAF ಅಂದ್ರೆ. ಆಮದು ಮಾಡಿಕೊಂಡ ಬಾಹ್ಯಾಕಾಶ ಪರಿಹಾರಗಳ ಮೇಲಿನ ಭಾರತದ ಅವಲಂಬನೆಯನ್ನು ಕಡಿಮೆ ಮಾಡುವುದು, ದೇಶೀಯ ನಾವೀನ್ಯತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆಮದು ಮಾಡಿಕೊಳ್ಳುವುದನ್ನು ಕಡಿಮೆ ಮಾಡುವುದು, ದೇಶೀಯವಾಗಿ ನಾವೀನ್ಯತೆಯನ್ನು ಹೆಚ್ಚಿಸುವುದು ಇದರ ಉದ್ದೇಶ. TAFದ, ಟೆಕ್ನಾಲಜಿ ಅಡಾಪ್ಷನ್ ಫಂಡ್ದ ಉದ್ದೇಶವಾಗಿದೆ. ಇದರ ಇಲಾಖೆ ಯಾವುದಂದ್ರೆ ಬಾಹ್ಯಾಕಾಶ ಇಲಾಖೆಯ ಅಡಿಯಲ್ಲಿ ಸ್ವಾಯತ್ತ ಸಂಸ್ಥೆಯಾದ ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಮತ್ತು ಅಧಿಕಾರ ಕೇಂದ್ರ ಇನ್ಸ್ಪೇಸ್ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ.
ನೆಕ್ಸ್ಟ್ ಮಜೋರಾನ. ಮಜೋರಾನ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಮೈಕ್ರೋಸಾಫ್ಟ್. ಇದು ಇಂಪಾರ್ಟೆಂಟ್, ಇದನ್ನು ಕೇಳ್ತಾರೆ, ಒನ್ ಲೈನ್ ಕ್ವಶನ್ ಆಗುತ್ತೆ ಇದು. ಮೈಕ್ರೋಸಾಫ್ಟ್ ಇತ್ತೀಚೆಗೆ ಟೋಪೋಲಾಜಿಕಲ್ ಕೋರ್ನಲ್ಲಿ ನಿರ್ಮಿಸಲಾದ ವಿಶ್ವದ ಮೊದಲ ಕ್ವಾಂಟಮ್ ಚಿಪ್ ಮಜೋರಾನ 1 ಬಿಡುಗಡೆ ಮಾಡಿತು. ಮಜೋರಾನ 1ರ ಬಗ್ಗೆ ನೋಡೋದಾದ್ರೆ ಇದು ಮೈಕ್ರೋಸಾಫ್ಟ್ ಅಭಿವೃದ್ಧಿಪಡಿಸಿದ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ಆಗಿದೆ. ಮಜೋರಾನ ಏನಂದ್ರೆ ಇದು ಒಂದು ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್. ಮಜೋರಾನ 1 ಕ್ವಾಂಟಮ್ ಕಂಪ್ಯೂಟಿಂಗ್ ಅನ್ನು ಹೆಚ್ಚು ಪ್ರಾಯೋಗಿಕ, ವೇಗ ಮತ್ತು ವಿಶ್ವಾಸಾರ್ಹವಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಯಾವುದಕ್ಕೆ ಮಾಡಲಾಗಿದೆ ಅಂದ್ರೆ ಇದನ್ನು ಕ್ವಾಂಟಮ್ ಕಂಪ್ಯೂಟಿಂಗ್ ಅನ್ನು ಹೆಚ್ಚು ಪ್ರಾಯೋಗಿಕ, ವೇಗ ಮತ್ತು ವಿಶ್ವಾಸಾರ್ಹವಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಕ್ವಾಂಟಮ್ ಕಂಪ್ಯೂಟರ್ಗಳು ಸಾಂಪ್ರದಾಯಿಕ ಕಂಪ್ಯೂಟರ್ಗಳಿಗಿಂತ ವಿಭಿನ್ನವಾಗಿ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸುತ್ತವೆ. ಸಾಮಾನ್ಯ ಬಿಟ್ಗಳ ಬದಲಿಗೆ ಕ್ವಾಂಟಮ್ ಬಿಟ್ಗಳನ್ನು ಬಳಸುತ್ತವೆ. ಕ್ಯೂಬಿಟ್ಗಳು ಯಾವುದಕ್ಕೆ ಸಂಬಂಧಿಸಿವೆ ಅಂತ ಕೇಳ್ತಾರೆ, ಅದು ಕ್ವಾಂಟಮ್ ಕಂಪ್ಯೂಟಿಂಗ್. ಇದು ಕ್ವಶನ್ ಆಗಿದೆ. ಕ್ಯೂಬಿಟ್ಗಳು ಸಂಬಂಧಿಸಿರುವುದು ಅಂತ ಕ್ವಶನ್ ಆಗಿದೆ, ಅದಕ್ಕೆ ಉತ್ತರ ಕ್ವಾಂಟಮ್ ಕಂಪ್ಯೂಟಿಂಗ್. ಕ್ಯೂಬಿಟ್ಗಳು 0, 1 ಅಥವಾ ಎರಡು ಸ್ಥಿತಿಗಳಲ್ಲಿ ಏಕಕಾಲದಲ್ಲಿ ಅಸ್ತಿತ್ವದಲ್ಲಿರಬಹುದು. 0, 1 ಅಥವಾ 0, 1 ಅಥವಾ ಎರಡು ಸ್ಥಿತಿಗಳಲ್ಲೂ ಏಕಕಾಲದಲ್ಲಿ ಅಸ್ತಿತ್ವದಲ್ಲಿರಬಹುದು. ಇದನ್ನು ಸೂಪರ್ ಪೊಸಿಷನ್ ಎಂದು ಕರೆಯುತ್ತಾರೆ. ಇದು ಸಂಕೀರ್ಣ ಸಮಸ್ಯೆಗಳನ್ನು ಹೆಚ್ಚು ವೇಗವಾಗಿ ಪರಿಹರಿಸಲು ಅವರಿಗೆ ಅನುವು ಮಾಡಿಕೊಡುತ್ತದೆ. ನೆಕ್ಸ್ಟ್ ದಿನೇಶ್ ಕರ್ ಸಮಿತಿ. ಭಾರತೀಯ ಜೀವ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ IRDAI, Insurance Regulatory and Development Authority of India, ಇತ್ತೀಚೆಗೆ SBIನ ಮಾಜಿ ಅಧ್ಯಕ್ಷ ದಿನೇಶ್ ಕರ್ ನೇತೃತ್ವದಲ್ಲಿ 7 ಸದಸ್ಯರ ಸಮಿತಿಯನ್ನು ರಚಿಸಿತು. 1938ರ ವಿಮಾ ಕಾಯ್ದೆಗೆ ಪ್ರಸ್ತಾವಿತ ತಿದ್ದುಪಡಿಗಳನ್ನು ಪರಿಶೀಲಿಸಲು ಮತ್ತು ಅದರ ಅನುಷ್ಠಾನಕ್ಕೆ ಒಂದು ಚೌಕಟ್ಟನ್ನು ಸೂಚಿಸಲು ದಿನೇಶ್ ಕರ್ ಅವರ ನೇತೃತ್ವದಲ್ಲಿ 7 ಸದಸ್ಯರ ಸಮಿತಿಯನ್ನು IRDAI ಭಾರತೀಯ ಜೀವ ವಿಮಾ ನಿಯಂತ್ರಣ ಪ್ರಾಧಿಕಾರ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ರಚಿಸಿತು. ದಿನೇಶ್ ಕರ್ ಸಮಿತಿಯ ಬಗ್ಗೆ ನೋಡೋದಾದ್ರೆ ಇದು ವಿಮಾ ನಿಯಂತ್ರಕ ಮತ್ತು ಅಭಿವೃದ್ಧಿ ಪ್ರಾಧಿಕಾರ IRDAI ಸ್ಥಾಪಿಸಿದ 7 ಸದಸ್ಯರ ಉನ್ನತ ಅಧಿಕಾರ ಸಮಿತಿಯಾಗಿದೆ. ಇದರ ಉದ್ದೇಶವನ್ನು ನೋಡೋದಾದ್ರೆ 1938ರ ವಿಮಾ ಕಾಯ್ದೆಗೆ ಪ್ರಸ್ತಾವಿತ ತಿದ್ದುಪಡಿಗಳನ್ನು ಪರಿಶೀಲಿಸಲು ಮತ್ತು ಅವುಗಳ ಅನುಷ್ಠಾನಕ್ಕಾಗಿ ನಿಯಂತ್ರಕ ಚೌಕಟ್ಟನ್ನು ಶಿಫಾರಸು ಮಾಡಲು ಇದನ್ನು ನೇಮಿಸಲಾಯಿತು. ಕೇಂದ್ರ ಸರ್ಕಾರವು ವಿಮಾ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿಗೆ ಪರಿಚಯಿಸಲು ಸಿದ್ಧವಾಗುತ್ತಿದ್ದಂತೆ ಸಮಿತಿಯನ್ನು ರಚಿಸಲಾಗಿದೆ. ಪ್ರಸ್ತಾವಿತ ತಿದ್ದುಪಡಿಗಳಲ್ಲಿ ವಿಮಾ ವಲಯದಲ್ಲಿ ವಿದೇಶಿ ನೇರ ಹೂಡಿಕೆ ಮಿತಿಯನ್ನು 74%ರಿಂದ 100ಕ್ಕೆ ಹೆಚ್ಚಿಸುವುದು ಮತ್ತು ಪಾವತಿಸಿದ ಬಂಡವಾಳದ ಅವಶ್ಯಕತೆಗಳನ್ನು ಕಡಿಮೆ ಮಾಡುವುದು, ಸಂಯೋಜಿತ ಪರವಾನಗಿ ವ್ಯವಸ್ಥೆಯನ್ನು ಪರಿಚಯಿಸುವುದು ಮತ್ತು ನಿಯಂತ್ರಕ ಪ್ರಕ್ರಿಯೆಗಳನ್ನು ಸುಗಮಗೊಳಿಸುವುದು ಇದರಲ್ಲಿ ಸೇರಿವೆ. IRDAI Insurance Regulatory and Development Authority of India. ಇದರ ಲಾಂಗ್ ಫಾರ್ಮ್ ಕ್ವಶನ್ ಆಗುತ್ತಾ, Insurance Regulatory and Development Authority of India. ಇದರ ಕೇಂದ್ರ ಕಚೇರಿ ಇರುವುದು ಹೈದರಾಬಾದ್. IRDA ಸ್ಥಾಪನೆಯಾಗಿದ್ದು 1999ರಲ್ಲಿ. Next one liners. First one, ಭಾರತೀಯ ಸೇನೆಯು ಜಲ್ ತಲ್ ರಕ್ಷಾ 2025 ಎಂಬ ಮಿಲಿಟರಿ ವ್ಯಾಯಾಮವನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಿದೆ? ಗುಜರಾತ್ನಲ್ಲಿ ಭಾರತೀಯ ಸೇನೆಯು ಆಯೋಜಿಸಿದೆ. ಇದು ಕ್ವಶನ್ ಆಗುತ್ತಾ, ಏನಂತಾಗುತ್ತಾ, ಜಲ್ ತಲ್ ರಕ್ಷಾ 2025 ವ್ಯಾಯಾಮವನ್ನು ಆಯೋಜಿಸುವುದು ಯಾವುದು ಅಂತ ಕೇಳ್ತಾರ. ಭಾರತೀಯ ಸೇನೆ ಎಲ್ಲಿ ಆಯೋಜಿಸಲಾಯಿತು ಅಂದ್ರೆ ಗುಜರಾತ್ನಲ್ಲಿ. ನೆಕ್ಸ್ಟ್, ದೆಹಲಿಯ ಮುಖ್ಯಮಂತ್ರಿಯಾಗಿ ಯಾರು ಪ್ರಮಾಣವಚನ ಸ್ವೀಕರಿಸಿದ್ದಾರೆ? ರೇಖಾ ಗುಪ್ತಾ ಅವರು. ಇವರು ದೆಹಲಿಯ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ ನಾಲ್ಕನೇ ಮಹಿಳೆಯಾಗಿದ್ದಾರೆ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಯಾವಾಗಂದ್ರೆ 21 ಫೆಬ್ರವರಿಯಿಂದ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಿಸಲಾಗುತ್ತದೆ. ನೆಕ್ಸ್ಟ್, ವಿಶ್ವ ಸಾಮಾಜಿಕ ನ್ಯಾಯ ದಿನ 2025ನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಯಾವಾಗಂದ್ರೆ 20 ಫೆಬ್ರವರಿಯಂದು ವಿಶ್ವ ಸಾಮಾಜಿಕ ನ್ಯಾಯ ದಿನವನ್ನು ಆಚರಿಸಲಾಯಿತು. ನೆಕ್ಸ್ಟ್, ಇತ್ತೀಚೆಗೆ ಭಾರತದ ಚುನಾವಣಾ ಆಯುಕ್ತರಾಗಿ ಯಾರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ? ಯಾರಂದ್ರೆ ವಿವೇಕ್ ಜೋಶಿ ಅವರು. ರಾಜೀವ್ ಕುಮಾರ್ ಅವರ ರಿಟೈರ್ಡ್ ಆದರು. ಅವರಾದ್ಮೇಲೆ 26ನೇ ಮುಖ್ಯ ಚುನಾವಣಾ ಆಯುಕ್ತರಾಗಿ ಜ್ಞಾನೇಶ್ ಕುಮಾರ್ ಅವರು ಆಯ್ಕೆಯಾದರು. ಚುನಾವಣಾ ಆಯುಕ್ತರಲ್ಲಿ ಒಂದು ಸ್ಥಾನ ಖಾಲಿ ಉಳಿತ, ಅಲ್ಲಿ ವಿವೇಕ್ ಜೋಶಿ ಅವರನ್ನು ಆಯ್ಕೆ ಮಾಡಲಾಯಿತು.